ತಗೊಂಡಿದ್ದು ಡೆಲ್ಲಿಯಲ್ಲಿ, ಅದಕ್ಕೋಸ್ಕರ ಇದೊಂದು ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಷ್ಟೇ.
ಹಿಂಗ್ ಟಚ್ ಮಾಡ್ತಿದ್ದಂಗೆ ಹೆಂಗ್ ಎದ್ದು ಬಾಯ್ ಬಿಡ್ತಾ ಐತೆ.
ಅಂದ್ರೆ ಬಾಯ್ ಬಿಡ್ದೆ, ಅಲ್ಲೇ ಮರಿ ಆಗ್ಯಾವ ಹಂಗಾರೆ.
ಅಂದ್ರೆ ಊಟ ತಗೊಂಬಂದಿದ್ದೆ ಅಂತ.
3 ಸ್ಪೂನ್ ನಾವ್ ಎಷ್ಟು ತಿಂಡಿ ಮಾಡ್ತೀವೋ ಹಾಗೆ ರಾತ್ರಿನೇ ನೆನೆಸಿ ಬಾಯಿ ಮುಚ್ಚಿ ಇಟ್ಬಿಡೋದು, ಮುಚ್ಚಳ ಮುಚ್ಚಿ. ನೋಡ್ತಾ ಐತೆ ಇಲ್ಲ, ಅದೇ ಎದ್ರಿಕಂತ ಇಲ್ಲ, ಇವರು ಬರ್ತಾರೆ ಅಂತ ಎದ್ರಿಕಂತ. ಯಾಕೋ ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ಸಿಂಪಲ್ ಜಾಸ್ತಿ ತರಕಾರಿ ಎಲ್ಲ ಹಾಕ್ತಾ ಇಲ್ಲ ಅವ್ರು.
ಅಲ್ಲ, ಬ್ಲಾಗ್ ಮಾಡಿ ಅದ್ರಲ್ಲ ವ್ಯೂಸ್.
ನನಗೊಂದು 2 ವರ್ಷದ ಹಿಂದೆ ಡೆಲ್ಲಿಗೆ ಹೋದಾಗ ಡೆಲ್ಲಿಯಿಂದ ಒಂದು 3 ತಗೊಂಡ್ಬಂದಿದ್ದೆ. ಮೊಸಪ್ಪು ಮಾಡೋಣ ಅಂತ ಹೇಳಿ ನಾನಿಲ್ಲಿ ದಂಟಿನ ಸೊಪ್ಪು ಒಂದು 15
ನನ್ನ ಗಾಡಿಲಿ ವಿಡಿಯೋ ಹೋಗೋದ್ನ ಅದ್ನಾರ ಮಾಡು ತಗೊಂಡು ಬ್ಲಾಗ್ ಮಾಡು ಗಾಡಿ.
ಬಾಯ್ಬಿಡ್ರೆ ಹ್ಞೂ ಅಲ್ಲೇ ಮರಿ ಆಗ್ಯಾವ ಹಂಗಾರೆ.
ಅಂದ್ರೆ ಊಟ ತಗೊಂಬಂದಿದ್ದೆ ಅಂತ.
ನಿಮ್ ಕಡೆ ಮಸೊಪ್ಪು ಉಳಿಸೊಪ್ಪು ಏನ್ ಡಿಫ್ರೆಂಟು ನನಗೆ ಏರ್ ಹೊಡ್ಕೊಂಡ್ ಬಂದೈತಿ. ನಮಸ್ಕಾರ ನನ್ನೆಲ್ಲ ನಗುಮುಗದ ಸ್ನೇಹಿತರುಗಳಿಗೆ, ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಅಂತ ಅಂದರೆ ಇವತ್ತಿನ ದಿನಚರಿ ಭಾನುವಾರದ ದಿನಚರಿ ಇದು. ನಾನಿವತ್ತೆಲ್ಲ ಏನೇನೆಲ್ಲ ಕೆಲಸ ಮಾಡಿದೆ ನಿಜವಾಗ್ಲೂ ನಿಜ ಹೇಳ್ತಾ ಇದ್ದೀನಿ. ಇವತ್ತು ಭಾನುವಾರ ನಾನು ಬೆಳಗ್ಗೆ ಎದ್ದಾಗಿಂದ ಇವತ್ತು ಯಾವುದೇ ರೀತಿ ವ್ಲಾಗ್ನು ಮಾಡೋದು ಬೇಡ ಅನ್ನೋವಷ್ಟು ಮೂಡಲ್ಲಿದ್ದೆ. ಯಾಕೆಂದರೆ ನಮ್ಮನೆಯವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಹೇಳಿ ಅಂಥ ವಿಡಿಯೋ ಮಾಡೋದಕ್ಕೆ ಏನು ಇಂಟ್ರೆಸ್ಟ್ ಇರಲಿಲ್ಲ. ಆದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ನನ್ನ ದಿನಚರಿನ ಅಂತ ಹೇಳಿ ಭಾನುವಾರ ಮನಸ್ಸು ಮಾಡಿ ಬೆಳಗ್ಗೆ ಬಂದ ತಕ್ಷಣವೇ ನಾನು ನಮ್ಮ ಮನೇಲಿ ಒಳಗಡೆ ಇರ್ತಕ್ಕಂಥ ಎಲ್ಲ ಗಿಡಗಳನ್ನೂ ಒಂದು ಕಡೆ ಗುಡ್ಡೆ ಹಾಕ್ಕೊಂಡೆ. ಕಾರಣ ಏನಂತಂದರೆ ಇವತ್ತು ಭಾನುವಾರ ಆಗಿರೋದ್ರಿಂದ ನೆಲ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಕಿಟಕಿ ಎಲ್ಲ ಒರೆಸ್ಬೇಕು, ಆಗ ನೀರು ಹಾಕಿ ಇಟ್ಟು ಆ ಜಾಗನೂ ಕೂಡ ನೀಟಾಗಿ ಒರೆಸ್ಕೊಬೋದು ಅಂತೇಳಿ ನಾನು ಪ್ರತಿನಿತ್ಯ ಒಂದು ದಿನ ಹಾಕಲಿಲ್ಲ ಅಂದರೂ ದಿನ ಬಿಟ್ಟು ದಿನ ಅಂತೂ ಒಳಗಡೆ ಇರ್ತಕ್ಕಂಥ ಎಲ್ಲ ಗಿಡಗಳಿಗೂ ನೀರು ಹಾಕ್ತಲೇ ಇರ್ತೀನಿ. ಅದನ್ನು ಯಾವಾಗಲೂ ಕೂಡ ವಿಡಿಯೋ ಮಾಡೋದಿಲ್ಲ ಅಷ್ಟೇ. ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ದಿನ ಇವತ್ತು ಮೂಡು ಸ್ವಲ್ಪ ಬೋರ್ ಅನ್ನಿಸ್ತಾ ಇರೋದ್ರಿಂದ ನಾನು ಗಿಡಗಳ ಹತ್ರ ಗಿಡಗಳ ಕೆಲಸ ಮಾಡಿದ್ರೆ ನನ್ನ ಮೂಡು ಚಿಲ್ಲಾಗೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ಆ ವಿಡಿಯೋದಿಂದಲೇ ಶುರು ಮಾಡ್ತಾಯಿದ್ದೀನಿ. ನನ್ನ ಮನೆ ಒಳಗಡೆ ಇಟ್ಟಿರ್ತಕ್ಕಂಥ ಎಲ್ಲ ಇಂಡೋರ್ ಪ್ಲ್ಯಾಂಟ್ಗಳನ್ನು ಕೂಡ ಈ ರೀತಿಯಾಗಿ ಕೇರ್ ಮಾಡ್ತೀನಿ. ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕಿ ಒಳಗಡೆನೇ ಇಟ್ಕೊಂಡಿದ್ದೀನಿ. ನಿಮಗೆಲ್ಲ ನೋಡ್ತಾ ಇರ್ಬೋದು, ನನ್ನ ಮನೆ ಒಳಗಡೆ ನೋಡಿದ್ರೆ ನಿಮಗೆ ಪೂರ್ತಿ ಮನೆ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ ನಾನು ಯಾವ ರೀತಿ ಮನೆ ಒಳಗಡೆ ಇಟ್ಟಿದ್ದೀನಿ ಅಂತ. ಅದೇ ನೀವು ಸಾಕಷ್ಟು ಜನ ಎಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ರಲ್ಲ ಹೋಮ್ ಟೂರ್ ಬಗ್ಗೆ, ಖಂಡಿತವಾಗ್ಲೂ ಇನ್ನೊಂದೆರಡು ತಿಂಗಳಲ್ಲಿ ನಮ್ಮನೆ ಹೋಮ್ ಟೂರನ್ನು ಶೇರ್ ಮಾಡ್ಕೊತೀನಿ. ನೋಡಿ, ಇದೊಂದು ಗಿಡ ನೀರಲ್ಲೇ ಇಟ್ಟಿದ್ದೀನಿ. ನೀರಲ್ಲಿ ಇಡೋದಕ್ಕೆ ಒಂದು ಐಡಿಯಾನೂ ಕೂಡ ಮಾಡಿದ್ದೀನಿ. ಅದೇನಂತ ಅಂದರೆ ಒಂದು ಬಾಕ್ಸಿನ ಮುಚ್ಚಳವನ್ನು ಸ್ವಲ್ಪ ಕುಯ್ದುಬಿಟ್ಟು ಅದರೊಳಗಡೆ ಗಿಡ ಇಕ್ಕಿ ನಾನು, ಯಾಕೆಂದರೆ ಫುಲ್ ಒಳಗಡೆ ಹೋಗುತ್ತೆ ಗಿಡ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಐಡಿಯಾ ಮಾಡಿದ್ದೀನಿ. ನಿಮ್ಗೆ ಯಾರಾದರೂ ಈ ಐಡಿಯಾ ಇಷ್ಟ ಆದರೆ ಒಂದ್ಸರಿ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಎಲ್ಲ ಗಿಡಗಳಿಗೂ ಕೂಡ ನೀರು ಹಾಕಿ ಎಲ್ಲ ನೀರು ಸೋರ್ಕೊಳೋವರೆಗೂ ನಾನು ವಾಶ್ ಬೇಷನಲ್ಲೇ ಅಂದರೆ ಪಾತ್ರೆ ತೊಳಿತಕ್ಕಂಥ ಜಾಗದಲ್ಲೇ ಅಲ್ಲೇ ಇಟ್ಬಿಡ್ತೀನಿ. ಯಾಕೆ ಅಂತಂದರೆ ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡ್ಮೇಲೆ ಆ ಜಾಗಕ್ಕೆ ಇಟ್ಟರೆ ಅಲ್ಲಿ ಕ್ಲೀನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಗಿಡಗಳಿಗೆಲ್ಲ ನೀರು ಹಾಕಿ ಎಲ್ಲ ಎತ್ತಿಟ್ಕೊಂಡ್ಮೇಲೆ ತಿಂಡಿ ಕಡೆ ಬಂದೆ. ತಿಂಡಿನ ಇವತ್ತು ಸ್ಪೆಷಲ್ ಆಗಿರ್ತಕ್ಕಂಥ ತಿಂಡಿ ಅಂದರೆ ಅದು ಈ ಟೈಮಲ್ಲಿ ಅಂದರೆ ಬೇಸಿಗೆ ಟೈಮಲ್ಲೆಲ್ಲ ತಂಪು. ಮೊದಲು ಕಾಲದಲ್ಲೆಲ್ಲ ಇದನ್ನ, ಮೊದಲು ಕಾಲದಲ್ಲಿ ಅನ್ನೋದಕ್ಕಿಂತ ನಮ್ಮ ಮನೇಲಿ ವಯಸ್ಸಾದ ನಮ್ಮ ತಾತ ಅಜ್ಜಿ ಎಲ್ಲ ಇದನ್ನ ಇಷ್ಟಪಡೋರು. ಯಾಕೆಂದರೆ ಒಳ್ಳೆಯದು ಅಂತ ಹೇಳಿ ರಾತ್ರಿ ಹಾಗೆ ಹಿಟ್ಟನ್ನ ಸ್ವಲ್ಪ ನೀರಲ್ಲಿ ನೋಡಿ ಈ ರೀತಿಯಾಗಿ ಒಂದು 2 ಸ್ಪೂನು 3 ಸ್ಪೂನ್ ನಾವು ಎಷ್ಟು ತಿಂಡಿ ಮಾಡ್ತೀವೋ ಹಾಗೆ ರಾತ್ರಿನೇ ನೆನೆಸಿ ಬಾಯಿ ಮುಚ್ಚಿ ಇಟ್ಬಿಡೋದು, ಮುಚ್ಚಳ ಮುಚ್ಚಿ. ಬೆಳಗ್ಗೆ ಸ್ವಲ್ಪ ಅಕ್ಕಿನ ನೆನೆಸ್ಕೊಂಡು, ನಾವು ಎಷ್ಟು ಬೇಕೋ ತಿಂಡಿ ಅಳತೆಗೆ ಅಕ್ಕಿನ ನೆನೆಸ್ಕೊಂಡು ನೀರೊಳಗಡೆ ಅಕ್ಕಿ ಅಂದರೆ ಅನ್ನ ಮಾಡೋದಕ್ಕೆ ನಾವು ಯಾವ ರೀತಿ ಮಾಡ್ತೀವೋ ಆ ರೀತಿ. ಮೊದಲೆಲ್ಲ ಕುಕ್ಕರಲ್ಲಿ ಮಾಡ್ತಿರಲಿಲ್ಲ, ಒಲೆ ಮೇಲೆ ಮಾಡ್ತಿದ್ರಿಂದ ಅನ್ನ ಬೆಂದಮೇಲೆ ಈ ಬೆಂದಿರ್ತಕ್ಕಂಥ ಅನ್ನ ಮತ್ತು ಗಂಜಿ, ಅನ್ನನ ಬಸಿದಲೆ ಗಂಜಿ ಅನ್ನ ಬಸಿಯೋದಕ್ಕೂ ಮುಂಚೆನೆ ಈ ರೀತಿ ಕದಿರ್ತಕ್ಕಂಥ ರಾಗಿ ಹಿಟ್ಟನ್ನು ಸೇರಿಸಿ ನಾವು ಮತ್ತೆ ಅದಕ್ಕೆ ಕಾಯಿ ಮತ್ತು ಈರುಳ್ಳಿ ಮತ್ತು ಬೇರೆ ಬೇರೆ ತರಕಾರಿನೂ ಕೂಡ ಹಾಕ್ಬೋದು. ಇವಾಗ ಯಾಕೋ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಸಿಂಪಲ್ ಜಾಸ್ತಿ ತರಕಾರಿ ಎಲ್ಲ ಹಾಕ್ತಾ ಇಲ್ಲ. ಅವ್ರು ಈರುಳ್ಳಿನೂ ಕೂಡ ಕಡಿಮೆನೇ ಹಾಕು ಅಂತ ಹೇಳ್ತಾ ಇದ್ರು. ನಾನು ಮಾಡೋಣ, ನನಗೂ ಸೇರಿಸಿ ಇಬ್ಬರಿಗೂ ಇದನ್ನೇ, ನಾನು ಕೂಡ ಇದನ್ನೇ ತಿನ್ನೋಣ ಅಂತ ಇವತ್ತು ಈ ತಿಂಡಿನ ರೆಡಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕಾಯಿ ಮತ್ತು ಈರುಳ್ಳಿ ಅಕ್ಕಿ ಮತ್ತು ಅದೆಲ್ಲ ರೆಡಿ ಆದಮೇಲೆ ಈಗನೇ ಕೂಡ ಕದ್ರಿ ನಾವು ಒಂದೇ ಸತಿ ಕುಕ್ಕರಲ್ಲಿ ಮುಚ್ಚಳ ಮುಚ್ಚಿ ಉಪ್ಪಾಕಿ ಬೇಯಿಸಿದ್ರೆ ತಿಂಡಿ ರೆಡಿ ಆಗುತ್ತೆ. ಬನ್ನಿ ಯಾವ ರೀತಿ ರೆಡಿ ಆಯ್ತು ಅಂತ ಆಮೇಲೆ ನೋಡೋಣ. ಇವಾಗ ಫುಲ್ ಎಲ್ಲ ರೆಡಿ ಮಾಡ್ತೀನಿ.
ತಿಂಡಿನ ನಾನು ಮದುವೆಗಿಂತ ಮುಂಚೆ ನಮ್ಮ ಮನೇಲಿ ನಮ್ಮ ಅಜ್ಜಿ ತಾತ ಇದ್ರಲ್ಲ, ಅವರು ಪ್ರತಿನಿತ್ಯ ಅಥವಾ ದಿನ ಬಿಟ್ಟು ದಿನ ಎಲ್ಲ ತಿಂತಾಯಿದ್ರು. ಬೇಸಿಗೆ ಕಾಲ ಬಂತು ಅಂದರೆ ಈ ತಿಂಡಿ ನಮ್ಮ ಮನೇಲಿ ರೆಡಿ ಇದ್ದೇ ಇರೋದು. ಒನ್ ಟೈಮ್ ಅಂತೂ ನಮ್ಮ ತಾತ ಅವರು ತಿಂತಲೇ ಇದ್ದರು. ಅದಕ್ಕೋಸ್ಕರ ನಮ್ಮ ಮನೇಲಿ ಮಾಡೋದು ಕಡಿಮೆ ಅಷ್ಟೇ.
ಹಾಗೆ ತುಂಬ ವಿಡಿಯೋಗಳಲ್ಲಿ ನಿಮ್ಮ ಪ್ಲಾಜೋ ಪ್ಯಾಂಟ್ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ರಿ. ಈ ಪ್ಲಾಜೋ ಪ್ಯಾಂಟ್ನ ಆಮೇಲೆ ಲಿಂಕ್ ಕಳಿಸಿ ಅಂತಲೂ ಕೂಡ ಕೇಳ್ತಾ ಇದ್ರೆ. ಖಂಡಿತವಾಗ್ಲೂ ನಾನು ಇದನ್ನ ಆನ್ಲೈನಲ್ಲಿ ತೊಗೊಂಡಿಲ್ಲ. ನನಗೊಂದು 2 ವರ್ಷದ ಹಿಂದೆ ಡೆಲ್ಲಿಗೆ ಹೋದಾಗ ಡೆಲ್ಲಿಯಿಂದ ಒಂದು 3 ತಗೊಂಡ್ಬಂದಿದ್ದೆ, ಮತ್ತೆ ಇನ್ನೊಂದೆರಡನ್ನ ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದೆ. ನೀವು ಸಾಕಷ್ಟು ವಿಡಿಯೋಗಳಲ್ಲಿ ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಲೆಗ್ಗಿನೆಲ್ಲ ನನಗೆ ಮನೆ ಹತ್ರ ಇಟ್ಕೊಂಡ್ರೆ ಅದು ಹಿಂಸೆ ಅಂತ ಅನ್ಸುತ್ತೆ, ಯಾಕೋ ಒಂಥರ ಜಾಸ್ತಿ ಇರಿಟೇಷನ್ ಥರ ಸ್ವಲ್ಪ ನೆವೆ ಬಂದಂಗೆ ಆಗೋದು. ಮಲಗೋದಿಕ್ಕಂತೂ ಖಂಡಿತವಾಗ್ಲೂ ಆಗೋದಿಲ್ಲ ಲೆಗ್ಗಿನ ಇಟ್ಕೊಂಡು. ಮಲಗಲೂಬಾರ್ದು, ಟೈಟ್ ಅನ್ ಬಟ್ಟೆಗಳನ್ನೆಲ್ಲ ಇಟ್ಕೊಂಡು ನಾವು ಮಲಗಲೂಬಾರ್ದು. ನನಗೊಂದು ಸ್ವಲ್ಪ ಅದು ಆಗೋದೇ ಇಲ್ಲ. ಎಲ್ಲಿಗಾದ್ರೂ ಹೋಗೋದಿದ್ರೆ ಹೋಗ್ಬೇಕು, ಅಂದರೆ ಆಚೆ ಎಲ್ಲಾದ್ರೂ ಹೋಗೋದಿದ್ರೆ ಹಾಕೊಂಡೋಗಿ ಮನೆಗೆ ಬಂದ ತಕ್ಷಣನೇ ಅದನ್ನು ತೆಗೆದು ಬಿಡ್ತೀನಿ. ನನಗೆ ಈ ರೀತಿ ಫ್ರೀ ಆಗಿರ್ತಕ್ಕಂಥ ಪ್ಯಾಂಟ್ಗಳಂದ್ರೆ ಇಷ್ಟ. ನಿಮಗೂ ಕೂಡ ಇದ್ರ ಲಿಂಕು ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆದರೆ ನಾನಿದು ತಗೊಂಡಿದ್ದು ಡೆಲ್ಲಿಯಲ್ಲಿ, ಅದಕ್ಕೋಸ್ಕರ ಇದ್ರ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ತಿಂಡಿ ಜೊತೆ ಜೊತೆಲೆ ಸಾಂಬಾರು ಕೂಡ ಆದರೆ ಬೇಗ ಬೇಗ ಕೆಲಸ ಮುಗಿಯುತ್ತೆ ಅಂತ ಮೊಸಪ್ಪು ಮಾಡೋಣ ಅಂತ ಹೇಳಿ ನಾನಿಲ್ಲಿ ದಂಟಿನ ಸೊಪ್ಪು, ಒಂದು ಬದನೆಕಾಯಿ, ಹಾಗೆ ಒಂದು ಟೊಮೊಟೊ, ಹಾಗೆ ಕಾಳುಗಳನ್ನ ಸೇರಿಸಿ ಕೂಗೋದಕ್ಕೆ ಇಡ್ತಾ ಇದ್ದೀನಿ. ಯಾಕೆಂತಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಬೇಗ ಬೇಗ ಅಡುಗೆ ಕೆಲಸನೂ ಕೂಡ ಮುಗಿಸ್ಬಿಟ್ರೆ ಒಳ್ಳೆಯದು. ಇಲ್ಲಾಂದರೆ ಇನ್ನು ಮಧ್ಯಾಹ್ನ ಆಗ್ತಾ ಆಗ್ತಾ ಕೆಲಸಗಳು ಬೇಗ ಸಾಗೋದಿಲ್ಲ.
ಆಮೇಲೆ ಅಡುಗೆ ಮನೆಗೆ ಬರೋದಕ್ಕೂ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ. ಇನ್ನು ತಿಂಡಿ ಮುಗಿಸ್ಕೊಂಡು ಆಚೆ ಹೋದರೆ ಅಡುಗೆ ಮನೆಗೆ ಬರೋದಕ್ಕೆ ಇಷ್ಟ ಆಗೋದಿಲ್ಲ. ಇನ್ನು ಊಟದ ಟೈಮ್ ಬಂದೇ ಬಿಡುತ್ತೆ. ಅದಕ್ಕೋಸ್ಕರ ಮೊಸಪ್ಪು ಮಾಡೋಣ ಅಂತ ಹೇಳಿ ಇಲ್ಲಿ ನಾನು ಎಲ್ಲ ಕೂಗ್ಸೋದಕ್ಕೆ ಇಡ್ತಾ ಇದ್ದೀನಿ. ನಮ್ಮ ಕಡೆ ಮಸೊಪ್ಪಿಗೆ ಈ ರೀತಿಯಾಗಿ ಟೊಮೊಟೊ ಮತ್ತು ಒಂದು ಈರುಳ್ಳಿನೂ ಕೂಡ ಹಾಕ್ತಾ ಇದ್ದೀನಿ, ಒಂದು ಬದನೆಕಾಯಿನೂ ಹಾಕಿದ್ದೀನಿ, ಸೊಪ್ಪು. ಹುಳಿ ಸೊಪ್ಪು ಮಾತ್ರ ಡಿಫ್ರೆಂಟ್ ಆಗಿರುತ್ತೆ, ಮೊಸಪ್ಪು ಕೂಡ ಡಿಫ್ರೆಂಟ್. ನಿಮ್ಮ ಕಡೆ ಮೊಸಪ್ಪು ಹುಳಿ ಸೊಪ್ಪು ಏನು ಡಿಫ್ರೆಂಟು? ನನಗೆ ಸ್ವಲ್ಪ ಜನ ಎರಡನ್ನೂ ಕೂಡ ಒಂದೇ ಥರ ಹೇಳ್ತಾರೆ. ನಮ್ಮ ಕಡೆ ಹುಳಿ ಸೊಪ್ಪಿಗೆಲ್ಲ ಉಂಡುಗಾಳುಗಳನ್ನ ಹಾಕಿ ಎಲ್ಲದನ್ನು ಅದರೊಳಗಡೆ ತುಂಬ್ತೀವಿ. ಅಂದರೆ ಖಾರ, ಹುರ್ಗಾಳು ಪುಡಿ ಒಂದು ಬಿಟ್ಟು ಕಾಯಿ, ಹಪ್ಪಳ ಈ ರೀತಿ ಎಲ್ಲದನ್ನು ಮಸೊಪ್ಪಿಗೆ ಸಪ್ರೇಟಾಗಿ ಹಾಕ್ಕೊಂಡು ರುಬ್ಕೊತೀವಿ. ನಿಮ್ಮ ಕಡೆ ಎಲ್ಲ ಯಾವ್ಯಾವ ರೀತಿ ಮಾಡ್ತೀರಾ ಸಾಂಬಾರುಗಳನ್ನ ನನ್ನ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ನಾವು ಕೂಡ ನಿಮ್ಮ ಸೈಡ್ ಮಾಡೋ ಥರ ಟ್ರೈ ಮಾಡಿ ಟೇಸ್ಟು ಹೇಗಿರುತ್ತೆ ಅಂದ್ಕೊಳ್ಳೋಣ ಅಂತ. ನೀವು ಇದು ಕೂಗೋದ್ರೊಳಗಡೆ ಇನ್ನು ಮಸಾಲೆ ಖಾರಕ್ಕೆ ರೆಡಿ ಮಾಡ್ಕೊಂಬಿಡೋಣ.
ಅಷ್ಟರಲ್ಲಿ ಕೂಗೋದ್ರಷ್ಟರಲ್ಲಿ ನಾನು ಮೊಸರನ್ನು ಕೂಡ ಮಿಷಿನ್ಗೆ ಹಾಕ್ದೆ. ಯಾಕೆ ಅಂತಂದರೆ ಮಳೆಗಾಲ ಶುರುವಾಗಿರೋದ್ರಿಂದ ಕರೆಂಟು ಒಂದೇ ಸಮಕ್ಕಿರೋದಿಲ್ಲ. ಅದು ಯಾವಾಗಿರುತ್ತೋ ಅವಾಗ ನೋಡಿ ನಾನು ಖಾರನೂ ರುಬ್ಕೊಬೇಕು, ಹಾಗೆ ಮಜ್ಜಿಗೆನೂ ಕೂಡ ರೆಡಿ ಮಾಡ್ಕೊಬೇಕು. ಆ ಮಿಷಿನ್ ಹಾಕಿ ಇನ್ನೊಂದು ಪ್ಲಗ್ಗಲ್ಲಿ ನಾನು ಸಾಂಬಾರಿಗೆಲ್ಲ ಖಾರಕ್ಕೆ ಹಾಕಿದ್ದೆ ಆಲ್ರೆಡಿ. ಅದಕ್ಕೋಸ್ಕರ ಅದನ್ನು ರುಬ್ಕೊಂಬಿಡೋಣ ಅಂತ ಹೇಳಿ ಖಾರನೂ ರುಬ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಎಷ್ಟೇ ಕೆಲಸ ಇದ್ದರೂ ಕೂಡ ಮನಸ್ಸಿಲ್ಲ ಅಂದರೂ ಕೂಡ ಈ ಕೆಲಸಗಳೆಲ್ಲ ಬೇಗ ಬೇಗ ಆಗಬೇಕು. ಆಗಿಲ್ಲ ಅಂತಂದರೆ ಇನ್ನು ಕರೆಂಟ್ ಬರೋವರೆಗೂ ನಾವು ಕಾದರೆ ಊಟದ ಟೈಮ್ ಮೀರಿದ್ರೂ ಮೀರ್ಬೋದು ಕರೆಂಟ್ ಬರೋದು. ಕರೆಂಟ್ ಇದ್ದಾಗ ನೋಡಿ ಕರೆಂಟ್ ಇರ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಬೇಕು. ಯಾಕೆ ಅಂತಂದರೆ ಇಲ್ಲಾಂದರೆ ನಾವು ಇವಾಗ ಒಳಕಲ್ಲಲ್ಲಿ ಎಲ್ಲ ರುಬ್ಬುವಷ್ಟು ಒಳಕಲ್ಲು ಕೂಡ ಇಲ್ಲ. ಹೊಸ ಮನೇಲಿ ಪೂಜೆಗೆಲ್ಲ ತಂದಿದ್ವಿ, ಆದರೆ ಅದನ್ನ ರುಬ್ಬೋ ಥರ ರೆಡಿ ಮಾಡಿ ಇಟ್ಕೊಂಡಿಲ್ಲ. ಅದಕ್ಕೋಸ್ಕರ ಹೇಳಿದೆ, ಅಂದ್ಕೊತಲೇ ಇರ್ತೀನಿ ಅದನ್ನು ನಾನು ಕೆಳಗಡೆ ಇಟ್ಕೊಂಡು ರುಬ್ಬೋ ವ್ಯವಸ್ಥೆ ಮಾಡ್ಕೊಬೇಕು ಅಂತ. ಇನ್ನೂ ಗಳಿಗೆ ಕೂಡಿಲ್ಲ ಅಂತಲೇ ಹೇಳ್ಬೋದು. ಮುಂದೆ ಎಂದಾದರೂ ಒಂದು ಸಲ ನನಗೆ ಹಳ್ಳಿ ವಾತಾವರಣದಲ್ಲಿ ಅಡುಗೆ ಮಾಡೋದಂದರೆ ತುಂಬ ಇಷ್ಟ. ನಮ್ಮ ಮನೆಯವ್ರನ್ನ ಆಚೆ ಎಲ್ಲಾದರೂ ಆ ಥರ ಒಲೆ ಎಲ್ಲ ಹಾಕಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಯಾವಾಗಲಾದ್ರು ಈ ರೀತಿ ಯಾರಾದರೂ ಬಂದಾಗ, ಜಾಸ್ತಿ ಜನ ಇದ್ದಾಗೆಲ್ಲ ಆಚೆ ರೊಟ್ಟಿ ಹಾಕೋದು, ಅಡುಗೆ ಮಾಡೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಐದೇ ಐದು ನಿಮಿಷ ಅನ್ನೋದ್ರೊಳಗಡೆ ಖಾರ ರುಬ್ಬಿದ್ದು ಆಯಿತು, ಮೊಸರು ಕಡ್ದಿದ್ದು ಆಯಿತು. ಆದರೆ ಹೆಲ್ತಿಯಾಗಿರಬೇಕು ಅಂತಂದರೆ ಮೊದಲೆಲ್ಲ ಮೊಸರು ಕಡಿತಿದ್ವಲ್ಲ, ಮಂತ್ಗೆ ಹಾಕ್ಕೊಂಡು ತಪ್ಪಲೆಗೆ ಹಾಕ್ಕೊಂಡು ಸೊಂಟ ತಿರುಗಿಸ್ತಾ ಇದ್ದರೆ ಸೊಂಟ ಹಾಗೆ ಬಳ್ಕೋ ರೀತಿ ಇರೋದು. ಇವಾಗೆಲ್ಲ ಅದೆಲ್ಲ ಇಲ್ದಲೆ ಎಕ್ಸಸೈಸ್ಗಳಲ್ಲೇ ನಾವು ಮಾಡೋ ಹಾಗಾಗಿದೆ. ಇದರಲ್ಲಿ ಖಾರ ರುಬ್ಬೋದ್ರಲ್ಲಿ ಒಂದು ಎಕ್ಸಸೈಸು, ಮಜ್ಜಿಗೆ ಕಡಿಯೋದ್ರಲ್ಲಿ ಒಂದು ಎಕ್ಸಸೈಸು, ಮುದ್ದೆ ಕೂಡ್ಸೋದ್ರಲ್ಲಿ ಒಂದು ಎಕ್ಸಸೈಸು, ಈ ರೀತಿಯೆಲ್ಲ ಇರ್ತಾಯಿತ್ತು ಮೊದಲೆಲ್ಲ. ಆದರೆ ಈಗ ಅವೆಲ್ಲವೂ ಮನೆ ಒಳಗಡೆ ನಮಗೆ ಇಲ್ದಂಗಾಗಿ ಎಷ್ಟು ಕಾಯಿಲೆಗಳು ತುಂಬ ಚೆನ್ನಾಗಿ ಜಾಸ್ತಿ ಕಾಯಿಲೆಗಳು ಬರ್ತಾಯಿದೆ. ಮತ್ತು ತುಂಬ ಬೇಗ ಬೇಗ ದಪ್ಪ ಕೂಡ ಆಗ್ತಾಯಿದ್ದೀವಿ ಹೆಣ್ಮಕ್ಳು ಅಂತಲೇ ಹೇಳ್ಬೋದು. ನಾವು ಬೇಗ ಬೇಗ ಕೆಲಸ ಮುಗಿಸಿದ್ದು ಒಂದು ಥರದ್ದು ಒಳ್ಳೆಯದೇ ಆಯಿತು ಅಂತಲೇ ಹೇಳ್ಬೋದು. ಮನು ಮತ್ತು ಗೀತಾ ಬಂದರು. ಅವ್ರು ಬರ್ತಾರೆ ಅಂತ ನನಗೆ ಒಂದು ಕಾಲು ಗಂಟೆ ಮುಂಚೆ ಗೊತ್ತಾಯಿತು. ಏಕೆ ಅಂತಂದರೆ ಅವನು ಇಡ್ಲಿ ತಿನ್ನೋಂಗಾಗಿ ಇಲ್ಲೇ ಪಕ್ಕದಲ್ಲಿ ಒಂದು ಸ್ವಲ್ಪ ದೂರ, ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿ ಹೋಟ್ಲಿತ್ತು. ಹೋಟ್ಲಿಗೆ ಹೋಗಿದ್ದೀನಿ ಆಂಟಿ, ನಿನಗೇನಾದರೂ ಬೇಕಾ ಅಂತ ಕೇಳ್ದ.
ಆಗ ನಾನು ಅಪ್ಪಪ್ಪಂಗೆ ಹುಷಾರಿಲ್ಲ, ಈ ರೀತಿ ತಿಂಡಿ ಮಾಡ್ತಾಯಿದ್ದೀನಿ, ಹಾಗೂ ತರಬೇಕು ಅಂತ ಅನಿಸಿದರೆ ಒಂದೇ ಒಂದು ತೊಗೊಂಬ ನನಗೊಬ್ಳಿಗೆ ಅಂತ ಹೇಳಿದೆ. ಅದಕ್ಕೆ ಅವನು ನನಗೆ ಇಡ್ಲಿ ತೊಗೊಂಬಂದಿದ್ದ. ಅಷ್ಟರಲ್ಲಿ ನಮ್ಮನೆಯವರು ಕೂಡ ಬಂದಿದ್ದರು. ನೋಡಿ, ಹುಷಾರಿರಲಿಲ್ಲ, ಅದರಿಂದ ನಮ್ಮನೆಯವರು ಈ ರೀತಿ ಎದ್ದು ಕೂತಿದ್ರು. ನನಗೆ ಬೇಡಪ್ಪ ಇಡ್ಲಿ ತಿನ್ನು ಅಂತ ಅವನು ಹೇಳ್ತಾ ಇದ್ದ. ನನಗಂತೂ ಇಡ್ಲಿ ಬೇಡಪ್ಪ ಅಂತ ಅವರು ಹೇಳ್ತಾಯಿದ್ರು. ಹೋಗಲಿ ಬಿಡಿ, ನಾನೇ ತಿಂತೀನಿ, ನಿಮಗೆ ಅಂಬ್ಲಿ ರೆಡಿಯಾಗಿದೆ ಅಂತ ಅವರಿದ್ರಿಗೆ ಅಂಬ್ಲಿ ತೊಗೊಂಡೋದೆ. ಈ ಥರದ ತಿಂಡಿಗಳೆಲ್ಲ ಒಂದು ಸ್ವಲ್ಪ ನಮ್ಮನೆಯವ್ರಿಗೂ ಕೂಡ ಅಷ್ಟು ಬೇಗ ಇಷ್ಟ ಆಗೋದಿಲ್ಲ. ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಖಾರ ತಿನ್ನಬಾರ್ದು, ಆಮೇಲೆ ಹೀಟಾಗಿದೆ ಅನ್ನೋ ಕಾರಣಕ್ಕೆ ತಿಂತಾಯಿದ್ದಾರೆ. ತಿನ್ನಬೇಕಾದ್ರೆ ಮಾತ್ರ ತುಂಬ ಚೆನ್ನಾಗಿದೆ ಅಂತ ತಿಂತಾರೆ, ಅದೊಂದು ಒಳ್ಳೆಯದು. ಯಾಕೆಂದರೆ ನನಗೆ ಬೇಡ ಬೇಡ ಅಂತ ಏನು ಬಿಡೋದಿಲ್ಲ, ಇಷ್ಟಪಟ್ಟೆ ತಿಂತಾರೆ. ಒಳ್ಳೆಯದು ಅಂದಿದ್ದ ಸ್ವಲ್ಪ ಇಷ್ಟ ಆಗಲಿಲ್ಲ ಅಂದರೂ ಕೂಡ ದಬಾಯಿಸಿ ತಿಂತಾರೆ, ಅದೊಂದೇ ಖುಷಿ ವಿಷಯ. ನಮ್ಮ ಮನೆಯವ್ರಿಗೆ ಇಟ್ಕೊಟ್ಮೇಲೆ ನಾನು ಇಡ್ಲಿ ಇಟ್ಕೊಂಡೆ. ಮನು ತುಂಬ ದಿನ ಆಗಿತ್ತು ಅಲ್ಲೇ ನಮ್ಮ ಮನೆಗೆ ಬಂದು. ಗಂಗಾ ಕೂಡ ಅಷ್ಟೇ, ಗಂಗಾ ಬಂದಿರಲಿಲ್ಲ ಬೆಂಗಳೂರಿಂದ. ಶನಿವಾರ ಭಾನುವಾರಕ್ಕೆ ಮನು ಒಬ್ಬನೇ ಬಂದಿದ್ದ. ನೋಡಿ, ಈ ಅಂಬ್ಲಿಗೆ ಈ ರೀತಿಯಾಗಿ ಮಜ್ಜಿಗೆ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಎಷ್ಟು ಒಳ್ಳೆಯದು ಅಂತಂದರೆ ತೀರಾ ತಂಪು ಅಂತಲೇ ಹೇಳ್ಬೋದು. ಇದನ್ನು ಸಾಕಷ್ಟು ಜನ ಊಟ ಮುದ್ದೆನೇ ಅನ್ನ ಮಾಡಿ ಗಟ್ಟಿ ಊಟ ಮಾಡ್ತಾರೆ. ಇದ್ರ ಬದಲು ಇದು ತಂಪಾಗುತ್ತೆ ಅನ್ನೋ ಕಾರಣಕ್ಕೆ ರಾತ್ರಿ ಹಿಟ್ಟನ್ನು ನೆನೆಸಿ ಬೆಳಗ್ಗೆ ಎದ್ದು ಈ ರೀತಿ ಅಂಬ್ಲಿ ಮಾಡ್ಕೊಂಡು ಅದಕ್ಕೆ ಮಜ್ಜಿಗೆ ಬಿಟ್ಕೊಂಡು ಊಟ ಮಾಡಿದ್ರೆ ದೇಹಕ್ಕೆ ಅಷ್ಟು ತಂಪು ಅಂತಲೇ ಹೇಳ್ಬೋದು. ನಾನು ಕೂಡ ಇಡ್ಲಿ ಇಟ್ಕೊಂಡು ಇಡ್ಲಿ ತಿಂತಾಯಿದ್ದೆ ನಮ್ಮ ಮನೆಯವ್ರ ಎದುರುಗಡೆ. ನಮ್ಮ ಮನೆಯವ್ರಿಗೆ ಇಡ್ಲಿ ಅಂದರೆ ಇಷ್ಟ, ಆದರೂ ಕೂಡ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಆ ಕಡೆ ತಿರುಗು ಕೂಡ ನೋಡ್ತಾ ಇರಲಿಲ್ಲ. ತಿಂಡಿ ಎಲ್ಲ ತಿಂದಮೇಲೆ ಗೀತನಿಗೆ ಕಾಫಿ ಕೊಡೋಣ ಅಂತೇಳಿ ತಿಂಡಿ ಅವಳು ತಿಂದು ಬಂದಿದ್ಲು. ಕಾಫಿ ಇಟ್ಟು ನಾನು ಅವಳು ಕಾಫಿ ಕುಡಿತಿದ್ವಿ. ನಮ್ಮ ಮನೆಯವರು ಮನು ಇಬ್ಬರು ಕುಡಿಲಿಲ್ಲ. ಹೀಗೆ ಮಾತಾಡ್ತಾಯಿದ್ವಿ, ಗಂಗಾ ಹೇಗಿದ್ದಾಳೆ, ಕೆಲಸ ಎಲ್ಲ ಹೇಗಿದೆ ಅಂತ. ಇನ್ನೇನು ಯಾರಾದರೂ ಇಬ್ಬರು ಸಿಕ್ಕಿದ್ದಾರೆ ಅಂತ ಅಂದಾಗ ಕೆಲಸದ ಬಗ್ಗೆ, ಓದೋ ಮಕ್ಕಳಿದ್ರೆ ಓದೋ ಬಗ್ಗೆ, ಈ ರೀತಿ ಇಲ್ಲ ಹೆಣ್ಣು ಮಕ್ಕಳಾದರೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಈ ರೀತಿ ಮಾತಾಡ್ತಾ ಇರೋದಂತೂ ಕಾಮನ್ನು ಅಂತ ಹೇಳಿ ಗೀತಾ ಮತ್ತು ನಾನು 1 ಅವರು ಮಾತಾಡ್ತಾ ಕೂತ್ಕೊಂಡ್ವಿ. ಏನು ಇವಾಗ ಮಳೆ ಬೇರೆ ಶುರುವಾಗಿದೆಯಲ್ಲ, ತೋಟದಲ್ಲೆಲ್ಲ ಕೆಲಸ ಇದೆ ಅಂತೇಳಿ ಅವ್ರ ಹತ್ರ ಮಾತಾಡ್ತಾನೆ ನಾನು ಸಾಂಬಾರು ರೆಡಿ ಮಾಡಿದೆ. ಸಾಂಬಾರನ್ನ ಮೊಸಪ್ಪು ಮಾಡೋಕ್ಕೆ ಕೂಗ್ಸಿದ್ನಲ್ಲ, ಅದೆಲ್ಲ ಕೂಗಿತ್ತು. ಈ ರೀತಿಯಾಗಿ ನಾನು ಕೈ ಮಂತಲ್ಲಿ ಮೊಸಪ್ಪನ್ನ ಕಡ್ದು ಒಗ್ಗರಣೆ ಮಾಡಿ ಸಾಂಬಾರು ಕೂಡ ರೆಡಿ ಆಯಿತು. ಅವಳಿಗೆ ಕಾಫಿ ಕೊಡೋದ್ರೊಳಗಡೆ ನಾನು ಸಾಂಬಾರು ಕೂಡ ರೆಡಿ ಮಾಡಿದೆ. ಯಾಕೆ ಅಂತಂದರೆ ಇನ್ನು ಕೆಲಸ ಬಿಟ್ಟು ನಾನು ಈಚೆ ಬಂದುಬಿಟ್ರೆ ಇನ್ನು ಕೆಲಸ ಮುಗಿಯಲ್ಲ, ಇನ್ನು ಟೈಮ್ ಪಾಸ್ ಮಾಡಿಬಿಡ್ತೀನಿ ಕೂತ್ಕೊಂಡು ಅನ್ನೋ ಕಾರಣಕ್ಕೆ ಸಾಂಬಾರಾದರೆ ಅನ್ನ ಬೇಕಿದ್ದರೆ ಊಟಕ್ಕೆ ಹೋಗೋ ಟೈಮಲ್ಲಿ ಕೂಗಿಸ್ಕೊಬೋದು ಅಂತ ಹೇಳಿ ಸಾಂಬಾರಿಗೆ ಕೂಗಿಸಿ ಒಗ್ಗರಣೆ ಮಾಡಿ ಅದನ್ನು ಕುದಿಯೋದಕ್ಕೆ ಬಿಟ್ಟು ಕಾಫಿ ತಗೊಂಡು ಆಚೆ ಹೋದೆ. ಕಾಫಿ ನಾನು ಅವಳು ಇಬ್ಬರೇ ಕುಡಿದಿದ್ದು. ನಾನು ಅವಳು ಕಾಫಿ ಕುಡಿತಾ ಒಂದು 5 ನಿಮಿಷ 10 ನಿಮಿಷ ಮಾತಾಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ಮನು, ನಾನು ಇವತ್ತೇ ಬೆಂಗ್ಳೂರಿಗೆ ಹೋಗಬೇಕು, ಹೊರಟೆ ಆಂಟಿ, ರೇಖಂಟಿರ ಮನೆ ಹತ್ರ ಹೋಗಿ ಅಲ್ಲೊಂದು ನಿಮಿಷ ಮಾತಾಡಿ ಹೋಗ್ತೀನಿ, ಬನ್ನಿ ಹೋಗೋಣ ಅಂತ ಅಂತ ಇದ್ದ. ಅಷ್ಟರಲ್ಲಿ ಬನ್ನಿ ನಮ್ಮ ಗಾಡಿ ಒಂದು ಸತಿ ಹೊಡಿ ಆಂಟಿ, ನೀನು ಅಂದರೆ ಡ್ರೈವ್ ಮಾಡೋದು ಕಲಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದ. ನನಗೆ ಈಗ ಗಾಡಿ ಕಲಿಯುವಷ್ಟೆಲ್ಲ ಮೂಡಿಲ್ಲ ಅಂತ ಅಂತ ಇದ್ದೆ. ನೋಡಿ, ಅವ್ರು ಹೊರಟರು, ಅವ್ರನ್ನ ಕಳಿಸೋಣ ಅಂತ ಹೇಳಿ ಆಚೆ ಬಂದೆ.
ಬಾಯ್ ಬಾಯ್. ಇಲ್ಲ, ನನ್ನ ಗಾಡೀಲಿ ವಿಡಿಯೋ ಹೋಗೋದು ಅದನ್ನಾರ ಮಾಡು ತಗೊಂಡು.
ಓಡ್ಸಾಡದ ನನಗೆ ಓಡೋದು ಹೆಂಗ್ ಬರ್ತೈತಿ?
ಬ್ಲಾಗ್ ಮಾಡು ಗಾಡೀಲಿ.
ನನ್ಗೆ ಹೆಂಗ್ ಓಡಿಸ್ತೀನಿ?
ಗಾಡಿ ತೋರ್ಸೋದ್ ಬೇಡ, ಚೆನ್ನಾಗಿರದ ಅಲ್ಲಿ ಕಟ್ ಮಾಡಿ ಬ್ಯಾಗಿಗೆ ಅಂತ. ಇದು ಓಡ್ಸತ್ರ ಇದೇ ಚೆನ್ನಾಗಿ ಏನೋ ಒಂಥರ.
ಲೇ ಚೆನ್ನಾಗಿ ನೀನು ಓಡ್ಸಂಟಿ ಇದನ್ನ ಅಪ್ಪಂಗೆ ಅವತ್ತಂಗೆ ಹೇಳ್ಸ್ಕೊಂಡು.
ಹೋಗು, ಆ ಪಕ್ಕ ಹೇಳ್ಕೊಟ್ಟು ಆ ಪಕ್ಕ ನಾನು ನೋಡಿಸ್ತೀನಿ.
ಅಲ್ಲ, ಬ್ಲಾಗ್ ಮಾಡಿ ಅದ್ರಲ್ಲ ವ್ಯೂಸ್ ಹೋಗ್ತವೆ.
ಇನ್ನು ಹಿಂಗ್ ಕಾಣುತ್ತವೆ ಕನ್ನಡಕ್ಕಿಂತ ತೆಗೆದ್ರೆ.
ಅಲ್ಲ.
ಬರ್ತೀರ ಅಲ್ಲಿ ಬರ್ತೀನಿ ನಡ್ರಿ, ಫೋನ್ ಮಾಡ್ತಾವಳು.
ಹಾ, ಬಾ.
ಮಾಡ್ಕೊಡ ಅವ್ರಿಗೆ.
ವಿಡಿಯೋ ಬೇಕೇನಂಟಿ?
ಅಡ್ಡ ಇಡಿ ನೀನು ಮೊಬೈಲ.
ಅದು ದಪ್ಪ ಇದ್ದಾಗ ನೆನ್ನೆ ರಾತ್ರಿ ಬರುತ್ತೆ.
ಅದು ಒಂದು ಹಿಂಗ್ ಟಚ್ ಮಾಡ್ತಿದ್ದಂಗೆ ಹಿಂಗ್ ಎದ್ದು ಬಾಯ್ ಬಿಡ್ತಾ ಐತೆ.
ಹತ್ರ ಬಾಯ್ ಬಿಡ್ದೆ. ಹ್ಞೂ, ಅಲ್ಲೇ ಮರಿ ಆಗ್ಯಾವ ಹಂಗಾರೆ.
ಅಂದ್ರೆ ಊಟ ತಗೊಂಬಂದಿದ್ದೆ ಅಂತ.
ಹಿಂಗ್ ಟಚ್ ಮಾಡ್ತಿದ್ದಂಗೆ ಹಿಂಗ್ ಎದ್ದು ಬಾಯ್ ಬಿಡ್ತಾ ಐತೆ.
ಹತ್ರ ಬಾಯ್ ಬಿಡ್ದೆ. ಹ್ಞೂ, ಅಲ್ಲೇ ಮರಿ ಆಗ್ಯಾವ ಹಂಗಾರೆ.
ಅಂದ್ರೆ ಊಟ ತಗೊಂಬಂದಿದ್ದೆ ಅಂತ.
ನಾಳೆ ಕೆಂಗಲ್ ಆಗ ಫುಲ್.
ಅಷ್ಟಕ್ಕೆಲ್ಲ ಆಗಲ್ಲ ಬಲೆ, ಅಷ್ಟಕ್ಕೆಲ್ಲ ಆಗಲ್ಲ ಬಲೆ. ಮಂತ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದೀನಿ, ನಮ್ ಬಂದಿದ್ದೆಲ್ಲ.
ಈಗ ನೋಡಿಲಿ ಹೆಂಗ್ ಮಂಗ್ಯವ ಯಾ.
ಅವತ್ತು ಯಾವಾಗ ಜಾತ್ರೆಯಲ್ಲಿ ನಿರಂಜನ್ ದೇವಿ ಇವರು ಬಟ್ ಅವನ್ನ ಡಿಸ್ಟರ್ಬ್ ಮಾಡಿಲ್ವಲ್ಲ, ಅದಕ್ಕೆ ಇದೆ ಅಷ್ಟೇ.
ಬಿಟ್ಬಿಟ್ಟು ಸೀದಾ ಹಂಗೆ ರಯ್ಯ, ನಾನು ಅಲ್ಲೇ ನಿಂತಿದ್ದೀನಿ ದೇವ್ರ ನೋಡ್ಕೊಂಡು.
ಅದಿಲ್ಲ ಅಂತ ಇರ್ತಿರ್ಲಿಲ್ಲ ಬಿಡು.
ಏನ್ ಮಾಡ್ಯವ್ರೆ ಅಂತ ನೋಡಕ್ಕೆ ಮರಿ ಇದ್ವಲ್ಲ,
ಅದೇ ಅದಕ್ಕಂತ ಐತೆ.
ನೋಡ್ತಾ ಐತೆ. ಇಲ್ಲ, ಅದೇ ಎದ್ರಿಕಂತ ಇಲ್ಲ, ಇವ್ರು ಬರ್ತಾರೆ ಅಂತ ಎದ್ರಿಕಂತ.
ಒಳ್ಳೆ ಹೇರ್ ಸ್ಟೈಲ್.
ಹೇರ್ ಸ್ಟೈಲ್ ಏರ್ ಹೊಡ್ಕೊಂಡ್ ಬಂದೈತಿ, ನೋಡ್ತಾ ಐತೆ ಏನಾರ ಮಾಡಿರ ಏನು ಅಂತ.
ಮಾಡ್ತಾನೆ.
ಆವಾಗ್ಲೇನು ಹತ್ತಿದ್ರು ತೆಗ್ದವ್ರ ಅಂತ.
ನೀನ ಕೆಳಗೆ ಹೋಗಿ ಸ್ಮೆಲ್ ನೋಡುತ್ತೆ.
ಹಾ,
ನಾವು ಮುಟ್ಟಿದ್ರೆ ಅದು ಹಿಂಗ್ ಮುಟ್ಟಲ್ವಂತೆ.
ಮನೋನ ಯಾಕೆ ಕೊಟ್ಟತ್ತೀಗ ಕೊಕ್ಕೆ? ಏ, ಏನೋ ತಂದೈತಿ.
ಊಟನ ಏನೋ ತಂದಿರತ್ತೆ.
ನಾನು ರೇಖಾರ್ ಮನೆ ಹತ್ರದಿಂದ ಬಂದೆ. ಅಂದರೆ ಮನು ಮತ್ತು ಗೀತಾ ಹೋದರು, ಅವ್ರನ್ನ ಕಳಿಸ್ಬಿಟ್ಟು. ಅಷ್ಟರಲ್ಲಿ ನನ್ನ ಮಗ ಸೊಸೆ, ಅಂದರೆ ನಮ್ಮ ಅಕ್ಕನ ಮಗ ಸೊಸೆ ಕೂಡ ಇವತ್ತು ಭಾನುವಾರ ಇತ್ತು ಮತ್ತೆ ಅಂತೇಳಿ ಅವನು ಬಂದು ಜಾಸ್ತಿ ದಿನ ಆಗಿತ್ತು ಅಂತ ಬಂದರು. ಅದಕ್ಕೋಸ್ಕರ ಅವರು ಅಲ್ಲಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇಲ್ಲಿ ಬರ್ರಿ ಊಟಕ್ಕೆ ಅಂತ ಇಲ್ಲಿಗೆ ಕರೆದು ಏನಾದರೂ ಸ್ವೀಟ್ ಮಾಡೋಣ, ಅಪರೂಪಕ್ಕೆ ಬಂದಿದ್ದಾರೆ. ಆದರೆ ಅವನು ಜಾಸ್ತಿ ಹೊತ್ತು ಮತ್ತು ಇವತ್ತೆಲ್ಲ ಉಳ್ಕೊಳೋದಿಲ್ಲ, ಯಾಕೆಂದರೆ ನಾಳೆ ಸೋಮವಾರ ಮತ್ತೆ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಅವನು ಉಳ್ಕೊಳಲ್ಲ ಅಂತ ಹೇಳಿ ಸಿಂಪಲಾಗಿ ಏನಾದರೂ ಸ್ವೀಟ್ ಮಾಡೋಣ ಅಂತ. ಸ್ವೀಟೆಲ್ಲ ಅವನೇನು ಇಷ್ಟಪಡೋದಿಲ್ಲ. ಅವನು ಇಲ್ಲಿ ಇದ್ದ ಕೂಡ 2 ವರ್ಷ ಅವನು ಇಲ್ಲೇ ಓದ್ಕೊಂಡು ಆವಾಗೂ ಕೂಡ ಅವನೇನು ಸ್ವೀಟೆಲ್ಲ ಜಾಸ್ತಿ ತಿಂತಾ ಇರಲ್ಲ. ಆದರೂ ಕೂಡ ಏನೋ ಯಾರಾದರೂ ಬಂದರೆ ಸ್ವೀಟ್ ಮಾಡೋದು ಒಂದು ಫಾರ್ಮಾಲಿಟೀಸ್, ಅವ್ರು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ. ಸ್ವೀಟ್ ಮಾಡಿದ್ರೆ ನಮಗೆ ಅವ್ರಿಗೆ ಒಂದು ಸತ್ಕಾರ ಮಾಡಿದ ರೀತಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಅವ್ನು ಜಾಮೂನ್ ಆದರೆ ಸ್ವಲ್ಪ ತಿಂತಾನೆ ಅಂತ ನಾನು ಜಾಮೂನ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಜಾಮೂನ್ ಪಟ್ಟಣ ಮತ್ತು ಪಾಕಕ್ಕಿಟ್ಟೆ ಕೂಡ. ಅವ್ರು ಬರೋದ್ರೊಳಗಡೆ ಬೇಗ ಬೇಗ ರೆಡಿ ಮಾಡೋಣ, ಇನ್ನು ಮಳೆ ಬರುತ್ತೆ, ಹೊರಟ್ರೆ ಸರಿ ಹೋಗೋದಿಲ್ಲ ಅಂತ. ನಾನು ಈ ಜಾಮೂನ್ ರೆಸಿಪಿನ ಒಂದ್ಸಲ ರೇಖಾ ಅಡುಗೆ ಚಾನಲಲ್ಲಿ ನೋಡಿಕೊಂಡು ನೀರಲ್ಲಿ ಕಲಸಿದ್ರೆ ಜಾಮೂನು ಅಷ್ಟು ಸಾಫ್ಟಾಗಿ ಆಗೋದಿಲ್ಲ. ಈ ರೀತಿಯಾಗಿ ಹಸಿ ಹಾಲನ್ನ ಉಪಯೋಗಿಸ್ಕೊಂಡು ನಾವು ಜಾಮೂನನ್ನು ಕಲಸಿಟ್ಕೊಬೇಕು, ತುಂಬ ಚೆನ್ನಾಗಾಗುತ್ತೆ. ನಾವು ನೀರಲ್ಲಿ ಕಲಸೋದ್ರಕ್ಕಿಂತ 50% ಚೆನ್ನಾಗಾಗುತ್ತೆ. ಅಂದರೆ ಅರ್ಧ, ಈಗ ನೀರಲ್ಲಿ ಕಲಸಿದ್ರೆ 50% ಚೆನ್ನಾಗಾದರೆ, ಹಾಲಲ್ಲಿ ಕಲಸಿದ್ರೆ 100% ಗುಲಾಬ್ ಜಾಮೂನು ತುಂಬ ಸಾಫ್ಟಾಗಿ ತುಂಬ ಟೇಸ್ಟಾಗಿ ಕೂಡ ಆಗುತ್ತೆ. ಅದಕ್ಕೋಸ್ಕರ ಹಾಲನ್ನು ಹಾಕ್ಕೊಂಡು ನಾನು ಜಾಮೂನ್ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಂಡು, ಅಂದರೆ ಕಲಸಿ ಒಂದು 10 ನಿಮಿಷ ಅಥವಾ 15 ನಿಮಿಷ ಏನಾದರೂ ಪಾತ್ರೆನ ಮುಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಹಾಗೆ ಬಿಡಬೇಕು. ಹಾಗೆ ನಾವು ಅದನ್ನು ಉಂಡೆ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪನ ಕೈಗೆ ಅಪ್ಲೈ ಮಾಡಿಕೊಂಡು ಉಂಡೆ ಮಾಡಿದ್ರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಜಾಮೂನ್ ಹಿಟ್ಟನ್ನು ಕಲಸಿ ಒಂದು 10 ನಿಮಿಷ ಹಾಗೆ ಒಂದು ಪಾತ್ರೆ ಒಂದು ತಟ್ಟೆನ ಮುಚ್ಚಿ ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ನಾನು ಅನ್ನಕ್ಕಿಡೋಣ, ಹಾಗೆ ಪಾಕನೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ನನ್ನ ಮಗ ಸೊಸೆ ಬಂದರು. ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿವಲ್ಲ, ಹಾಗೆ ಮಲಗಿದ್ರು. ಅವರನ್ನು ಮಾತಾಡಿಸ್ತಾ ಕುತ್ಕೊಂಡ ನಮ್ಮ ಮನೆಯವರು. ಆಗ ಅವ್ರನ್ನ ಎದ್ದು ಮಾತಾಡ್ಸೋದಕ್ಕೆ ಶುರು ಮಾಡೋದು. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಅಂದರೆ ಏನು ಅಂತ ಅಂದರೆ ಅವರು ಮೇಲೆ ಎದ್ದೊಳೋದಕ್ಕೆ ಕಷ್ಟ. ಅಂದರೆ ಆ ಥರ ಹುಷಾರಿಲ್ದಂಗೆ ತುಂಬ ಸೀರಿಯಸ್ಸಾಗಿ ಏನಾಗಿರೋದಿಲ್ಲ. ಸ್ವಲ್ಪ ಹೊಟ್ಟೆ ನೋವು ಬಂತು, ಸ್ವಲ್ಪ ಜ್ವರ ಬಂತು ಅಂದರೂ ಕೂಡ ಅದು ಪೂರ್ತಿ ಕಮ್ಮಿ ಆಗೋವರೆಗೂ ಅವರು ಎದ್ದು ಆಚೆಕ್ಕೂ ಹೋಗೋದಿಲ್ಲ, ಹಾಸಿಗೆ ಬಿಟ್ಟು ಕೆಳಕ್ಕೆ ಇಳಿಯೋದು ಇಲ್ಲ. ಆ ರೀತಿ ರೆಸ್ಟ್ ಮಾಡಿ ಅವ್ರು ಅನುಸರಿಸ್ಕೊತಾರೆ. ನನಗಂತೂ ಅದನ್ನು ನೋಡಿನೇ ಸಾಕಾಗುತ್ತೆ. ಅದನ್ನೇ ಹೇಳ್ತಾ ಇದ್ದೆ ಬಂದು, ನಿಮ್ಮ ಅಂಕಲ್ಗೆ ಹುಷಾರಿಲ್ದಂಗೆ ಆಗಿರೋದು ರಾಜನಿಗೆ ಕುರ ಇದ್ದಂಗೆ, ರಾಜನಿಗೆ ಕುರ ಇದ್ದರೆ ಇದೇ ರೀತಿನಂತೆ ಆಡೋದು ಹಾಗಂತ ಮಾತಾಡಿ ನಾನು ಒಳಗಡೆ ಜಾಮೂನ್ ರೆಡಿ ಮಾಡೋಕ್ಕೆ ಅಂತ ಬಂದೆ. ಒಂದು ಏಲಕ್ಕಿ ಕಾಯಿನೂ ಕೂಡ ಕುಟ್ಟಿ ಪಾಕದೊಳಗೆ ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ಸೊಸೆ ಒಳಗಡೆನೆ ಅಡುಗೆ ಮನೆ ಒಳಗಡೆನೆ ಬಂದಳು. ಅವಳು ಎಲ್ಪ್ ತೊಗೊಂಡು ಜಾಮೂನ್ ಕೂಡ ರೆಡಿ ಮಾಡಿದೆ. ಯಾಕೆಂದರೆ ಆಲ್ರೆಡಿ ಹುಡುಗ್ರ ಟೈಮ್ ಆಗಿತ್ತು, ಅದಕ್ಕೋಸ್ಕರ ಅವಳು ಜಾಮೂನೆಲ್ಲ ಉಂಡೆ ಮಾಡಿ ಕರಿತೀನಿ ಬಿಡಿ ಆಂಟಿ ನಾನೇ ಅಂತ ಅಂದಳು. ಅದಕ್ಕೋಸ್ಕರ ಜಾಮೂನನ್ನು ಕರಿಯೋದಕ್ಕೆ ಅವಳನ್ನೇ ಬಿಟ್ಟೆ. ಅಂದರೆ ನಮಗೆ ಸೊಸೆ ಅಂದರೆ ಹೊಸ ಸಂಬಂಧ ಅಲ್ವಲ್ಲ, ಇನ್ನೂ ಸ್ವಲ್ಪ ಫ್ರೆಂಡ್ಲಿಯಾಗಿ ಕ್ಲೋಸಾಗಿ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ಅಕ್ಕನ ನಾದಿನಿ ಮಗಳೇ, ನಮ್ಮ ರೇಣುಗೆ ಅತ್ತೆ ಮಗಳೇ ಆಗಿರೋದ್ರಿಂದ ಬಹಳ ದಿನಗಳಿಂದ ಯಾವುದೇ ಫಂಕ್ಷನ್ಗಳಲ್ಲಾಗಲಿ ಸಿಗ್ತಾ ಇರ್ತಿದ್ವಿ, ಮಾತಾಡಿಸ್ತಾ ಇದ್ವಲ್ಲ, ಅದರಿಂದ ಹೊಸ ಸೊಸೆ ಫೀಲ್ ಇರೋದಿಲ್ಲ. ಏನಾದರೂ ಕೆಲಸ ಹೇಳೋದಕ್ಕೆ ಮುಜುಗರ ಆಗುತ್ತೆ ಅನ್ನಂಗೇನಿಲ್ಲ. ಹೊಸಬ್ರಾಗಿದ್ದರೆ ಇನ್ನೂ ಅಡ್ಜಸ್ಟ್ ಆಗೋದು ಸ್ವಲ್ಪ ಟೈಮ್ ಬೇಕು ಅನ್ನಂಗಿರ್ತಿತ್ತು. ಇವಳು ನಮಗೆ ಗೊತ್ತಿರೋ ಹುಡುಗಿ ಆಗಿರೋದ್ರಿಂದ ಆ ಥರದ ಮುಜುಗರ ಏನಿರಲಿಲ್ಲ. ಎಲ್ಲ ಕಡೆಯೂ ಕೂಡ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ. ಅದಕ್ಕೋಸ್ಕರ ಅವಳಿಗೆ ನಾನು ಜಾಮೂನು ಹಾಕೋದಕ್ಕೆ ಬಿಟ್ಟು ಮಜ್ಜಿಗೆ ಮತ್ತು ಸಾಂಬಾರು ಅನ್ನ ಎಲ್ಲ ನಾನು ತೆಗೆದು ಇಟ್ಕೊತಾ ಇದ್ದೆ ಊಟಕ್ಕಿಡೋದಕ್ಕೆ ಅಂತ. ಅಷ್ಟರಲ್ಲಿ ಪಾಕ ಕೂಡ ರೆಡಿಯಾಗಿತ್ತು. ಪಾಕ ಬಿಸಿ ಇದ್ದಾಗಲೇ ನಾವು ಹಾಕ್ಬಾರ್ದು. ಒಂದು 10 ನಿಮಿಷ ಪಾಕವನ್ನು ಹಾರ್ಕೊಳೋದಕ್ಕೆ ಬಿಟ್ಟು ನಂತರ ನಾವು ಜಾಮೂನ ತೆಗಿತಾ ಇದ್ದಂಗೆ ಕೂಡ ಪಾಕದೊಳಗೆ ಹಾಕ್ಬಾರ್ದು. ಅದನ್ನು ಕೂಡ ಒಂದು 5 ನಿಮಿಷ ಆಚೆ ಇಟ್ಕೊಂಡು ಆಮೇಲೆ ಹಾಕಬೇಕು. ಅದು ಇನ್ನೂ ನೆನ್ಕೊಳೋದಕ್ಕೆ ಟೈಮ್ ಬೇಕಿತ್ತು. ಊಟ ಊಟ ಮಾಡಿಬಿಡಲಿ, ಇನ್ನು ಹೋಗೋದಕ್ಕೆ ಟೈಮ್ ಇದೆಯಲ್ಲ, ಆವಾಗ ಜಾಮೂನು ಕೊಡೋಣ ಅಂತ ಹೇಳಿ ಮೊದಲು ಊಟಕ್ಕಿಟ್ಟೆ. ಊಟಕ್ಕಿಡೋದಕ್ಕೆ ರೆಡಿ ಮಾಡಿದೆ. ನಮ್ಮನೆಯವ್ರಿಗೂ ಕೂಡ ಹೊಟ್ಟೆ ಹಸ್ತಿತ್ತು. ಬೆಳಗ್ಗೆ ಸ್ವಲ್ಪ ಅಂಬ್ಲಿ ತಿಂದಿದ್ರಲ್ಲ, ಅದೆಲ್ಲ ಏನು ಗಟ್ಟಿ ಆಹಾರ ಅಲ್ಲ, ಅದರಿಂದ ಬೇಗ ಹೊಟ್ಟೆ ಹಸ್ತಿತ್ತು. ಅದಕ್ಕೋಸ್ಕರ 3 ಜನಕ್ಕೆ ಊಟಕ್ಕೆ ರೆಡಿ ಮಾಡಿ ಊಟಕ್ಕೆ ಇಡ್ತಾಯಿದ್ದೀನಿ. ಅನ್ನ ಎಲ್ಲ ಸುಡ್ತಾ ಇತ್ತು, ಇನ್ನೂ ಹೊಟ್ಟೆ ಹಸ್ತಿಲ್ಲ ಅಂತ ರೇಣು ಹೇಳ್ತಾ ಇದ್ದ. ಆಗಲೂ ಕೂಡ ಟೈಮ್ ಬೇರೆ ಆಗಿತ್ತಲ್ಲ, ಆದ್ದರಿಂದ ಅವನಿಗೆ ಮಸೊಪ್ಪು ಅಂದರೆ ಇಷ್ಟ. ಅದಕ್ಕೋಸ್ಕರ ಇವತ್ತು ಸಾಂಬಾರನ್ನ ಮಸೊಪ್ಪನೇ ಮಾಡಿದ್ದೆ. ಅವನು ಆಲ್ರೆಡಿ ಇಲ್ಲಿದ್ದಾಗೆಲ್ಲ ಮಸೊಪ್ಪು ಅಂತ ಅಂದರೆ ತುಂಬ ಇಷ್ಟಪಡೋನು, ಅದಕ್ಕೋಸ್ಕರ.
ಅವನು ಇವಾಗ ವರ್ಕ್ ಮಾಡ್ತಾ ಇದ್ದಾನೆ, ಅದು ನಮಗೆ ಖುಷಿ. ಮದುವೆ ಆದಮೇಲೆ ಅವನು ಜಾಬಿಗೆ ಸೇರಿಕೊಂಡಿದ್ದು, ಅದು ಒಂದು ಖುಷಿಯಾಗಿರ್ತಕ್ಕಂಥ ವಿಷಯ ಅಂತಲೇ ಹೇಳ್ಬೋದು. ಅವರು ನನ್ನನ್ನು ಕೂಡ ಊಟಕ್ಕೆ ಕೂತ್ಕೊಳ್ಳೋ ಆಂಟಿ ಅಂತ ಅಂತಾಯಿದ್ರು. ಇಲ್ಲ ನೀವು ಊಟ ಮಾಡಿ, ಆಮೇಲೆ ನಾನು ಊಟ ಮಾಡ್ತೀನಿ, ಇನ್ನೂ ನನಗೆ ಹೊಟ್ಟೆ ಹಸಿವು ಇಲ್ಲ, ಇಡ್ಲಿ ತಿಂದಿದ್ದೆ ಅಂತ ಹೇಳಿ ಅವ್ರಿಗೆ ಮಾತ್ರ ಊಟಕ್ಕಿಟ್ಟೆ. ಅಷ್ಟರಲ್ಲಿ ನಮ್ಮ ರಿಷು ಕೂಡ ಬಂದ. ರಿಷು ಅಂದರೆ ಗೊತ್ತಲ್ಲ, ರೇಖನ್ ಮಗ. ಅವ್ನು ಬಂದ. ನಮ್ಮ ರೇಣು ಮತ್ತು ನಮ್ಮ ರಿಷು ಯಾವಾಗಲೂ ಕೂಡ ಅವ್ರು ಇಲ್ಲಿ ಇದ್ದಾಗಿಂದಲೂ ಕೂಡ ಇದೇ ರೀತಿ ಆಡೋದು. ಅವ್ನು ಇವನು ರೇಗ್ಸೋದು, ಇವನು ಕೂಡ ಅವನ್ನ ಸಿಟ್ಕೊಳೋದು, ಇದಾಗಿತ್ತು. ಮತ್ತು ಸಂಜೆ ಟೈಮ್ ಬಂದು 4 ಗಂಟೆ ಆಯಿತು. ಅವ್ರು ಹೊರಡೋದಕ್ಕೆ ಟೈಮ್ ಆಗ್ತಿದೆ, ಮಳೆ ಬರುತ್ತೆ, ಇನ್ನು ಹೋಗೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಹೊರಟರು. ಅವರಿಗೆ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮಗ ಸೊಸೆ ಬಂದು ಉಳ್ಕೊಳ್ಳಿಲ್ಲ, ಇದ್ದೋಗ್ಬೋದಾಯಿತು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಅವನಿಲ್ಲ, ರಜೆ ಇಲ್ಲ, ಇನ್ನೊಂದು ಸರಿ ಬರ್ತೀನಿ ಅಂತ ಹೇಳಿ ಹೊರಟರು. ಇದಾಗಿತ್ತು ನಂದು ಭಾನುವಾರ ವ್ಲಾಗು. ಭಾನುವಾರ ಅಂತೂ ನಾನು ಬೆಳಗ್ಗೆ ಎದ್ದೇಳಬೇಕಾದ್ರೆ ಇದ್ದಿದ್ದು, ಇವತ್ತೇನೇನೂ ಕೆಲಸ ಆಗಲ್ಲ, ಇವತ್ತೇನು ಮಾಡೋದು ಇಲ್ಲ, ತುಂಬ ಬೋರಿಂಗ್ ಆಗಿದೆ. ತುಂಬ ತಿಂಡಿ ಒಂದು ಮಾಡಿಬಿಟ್ಟು ಸುಮ್ಮನೆ ಮಲಗೋದು, ಮೊಬೈಲ್ ನೋಡೋದು ಅಂದ್ಕೊಂಡೆ, ಅದಾಗಲಿಲ್ಲ. ಇದಾಗಿತ್ತು ನನ್ನ.